ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೀನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ನಾನು ಇವತ್ತು ಮಾಡಿ ತೋರಿಸ್ತೀನಿ ರೀ. ಮಸ್ತಾಗಿ ಒಂದು ಮಜ್ಜಿಗೆ ಸಾರು ಮಾಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿ ಆಕತ್ರಿ. ಹಂಗಂತೇಳಿ ಮಾಡೋದು ಭಾಳ ಸುಲಭ ಐತ್ರಿ. ಬರ್ರಿ ಹಂಗಿದ್ರೆ ನೋಡ್ಕೊಂಬರೋಣ. ಈಗ ನೋಡ್ರಿ, ಇಲ್ಲೇ ಒಂದು ಏನಂದ್ರೆ ಪಾತ್ರೆ ತೊಗೊಂಡೇನ್ರಿ, ಅಂದ್ರೆ ನಾವು ಡಬರಿ ಅಂತೇವ್ರಿ. ಇದಕ್ಕೆ ನಾನು ಇಲ್ಲೇ ಒಂದು ಕಪ್ನಷ್ಟು ಮೊಸರು ತೊಗೊಂಡೇನ್ರಿ. ಇದು ಅಂಗಡಿ ಮೊಸರು ರೀ, ನೀವು ಯಾವುದಾದ್ರೂ ತೊಗೋಬೋದ್ರಿ. ನೀವು ಮನ್ಯಾಗ ಏನಾರ ಹೆಪ್ಪ ಹಾಕಿದ್ರೆ ಅದನ್ನು ತೊಗೋಬೋದು ನೋಡ್ರಿ. ಒಂದು ಕಪ್ನಷ್ಟು ಮೊಸರಿಗೆ ನಾನಿಲ್ಲೇ ನಾಲ್ಕು ಕಪ್ನಷ್ಟು ನೀರು ಹಾಕೊಳಕತ್ತೀನಿ ರೀ. ಮಜ್ಜಿಗೆ ಆಗ್ಬೇಕದು, ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗ್ಬೇಕು. ಆಮೇಲೆ ಸ್ವಲ್ಪ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಇದು ಉಪ್ಪು ಹಾಕೊಂಡ್ಮೇಲೆ ಚಲೋತ್ ನಂಗೆ ಕಡಿಬೇಕು ನೋಡ್ರಿ. ಮೊಸರು ಮೊಸರು ಒಟ್ಟ ಇರಬಾರ್ದು, ಚಲೋತ್ ನಂಗೆ ಕಡಿಬೇಕು. ಮತ್ತು ಈಗ ನೋಡ್ರಿ, ಹಸಿ ಖಾರ ಹಾಕೊಳಕತ್ತೀನಿ. ಅಂದ್ರೆ ಗ್ರೀನ್ ಚಿಲ್ಲಿ ಪೇಸ್ಟ್ ಅಂತೇವ್ರಿ, ಹಸಿ ಖಾರ ಅಂತೇವ್ರಿ ನಮ್ಮ ಕಡೆ ಮಾತ್ರ. ಇದನ್ನು ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ. ನೀವೇನಾರು ಹಸಿ ಖಾರ ಇಲ್ಲ ಅಂತ ಹೇಳಿದ್ರೆ ಹಸಿ ಮೆಣಸಿನ್ಕಾಯಿನ ಹುರ್ಕೊಂಡು ಅದ್ರಾಗ ಒಂದೆರಡು ಬೆಳ್ಳುಳ್ಳಿ ಹಾಕಿ ಚಲೋತ್ ನಂಗೆ ಜಜ್ಜಿ ಹಾಕೋರಿ. ಮತ್ತು ಇಲ್ಲಿ ಸ್ವಲ್ಪ ಏನಂದ್ರೆ ಅಲ್ಲ ಪೇಸ್ಟ್ ಹಾಕಾಕತ್ತೀನಿ ರೀ, ಅಂದ್ರೆ ಶುಂಠಿ ಪೇಸ್ಟ್ ಹಾಕಾಕತ್ತೀನಿ ರೀ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಅದಕ್ಕೆ ಶುಂಠಿ ಅಂತಲೇ ಹೇಳಾಕತ್ತೀನಿ ರೀ. ನಮ್ಮ ಕಡೆ ನಾವು ಅಲ್ಲ ಅಂತ ಹೇಳ್ತೀವಿ. ಈಗ ನೋಡ್ರಿ, ಇದನ್ನು ಕೂಡ ಹಾಕ್ಕೊಂಡು ಚಲೋತ್ ನಂಗೆ ಕಡಿಬೇಕ್ರಿ. ಇದು ಕಡ್ಬತ್ ಕಲ್ ಕೋಲ್ ಅಂತೀವ್ರಿ ನಾವು, ಮಜ್ಜಿಗೆ ಕಡಿಯೋ ಕೋಲ. ಇದ್ರಲ್ಲೇ ನೋಡ್ರಿ ಇಲ್ಲಿ ಚಲೋತ್ ನಂಗೆ ಈ ಥರ ಕಡ್ಕೋಬೇಕು ನೋಡ್ರಿ. ಇಲ್ಲಿ ಸ್ವಲ್ಪನೂ ಮೊಸರು ಮೊಸರು ಇರಬಾರ್ದು ಇದು. ಈಗ ನೋಡ್ರಿ, ಉಪ್ಪೆಲ್ಲ ಹಾಕಿದ್ವಿ. ಈಗ ಚಲೋತ್ ನಂಗೆ ಒಂದ್ಸಲ ಟೇಸ್ಟ್ ನೋಡ್ಕೊಂಬಿಡ್ರಿ. ಹಾಗೇನಾರ ಉಪ್ಪು ಖಾರ ಕಡಿಮೆ ಆಗಿದ್ರೆ ಮತ್ತೊಂದು ಸಲ ಹಾಕೋರಿ. ಈಗ ಇದಕ್ಕೊಂದು ಸಣ್ಣಾಗಿ ಒಗ್ಗರಣೆ ಕೊಡೋಣ್ರಿ. ಇದು ಒಗ್ಗರಣೆ ಕೊಟ್ಮೇಲಂತೂ ಮಸ್ತಾಗುತ್ತೆ ನೋಡ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ರೀ ನಾನು, ಮತ್ತು ಜೀರಿಗೆ ಹಾಕೊಳಕತ್ತೀನಿ. ಜೀರಿಗೆ ಚಟಾಪಟ ಅಂದಮೇಲೆ ಸಾಸಿವೆ ಹಾಕೋಬೇಕ್ರಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕೋರಿ, ಮಜ್ಜಿಗೆ ಸಾರಿಗೆ ಮಸ್ತ್ ಆಗ್ತೈತಿ. ಆಮೇಲೆ ಇವೆರಡು ಚಟಪಟ ಅಂದಮೇಲೆ ಸ್ವಲ್ಪ ಕರಿಬೇವು ಹಾಕೋಬೇಕ್ರಿ. ಕರಿಬೇವು ಕುರು ಕುರು ಆಗಿ ಮಸ್ತ್ ಆಗ್ತಾವೆ ನೋಡ್ರಿ. ಒಗ್ಗರಣೆ ಒಳಗೆ ಮಜ್ಜಿಗೆ ಸಾರಿನಾಗ ತಿನ್ನಾಕ ಭಾಳ ರುಚಿ ಆಗ್ತಾವೆ. ಸ್ವಲ್ಪ ಜಾಸ್ತಿನೇ ಹಾಕೋರಿ. ಆಮೇಲೆ ಇಲ್ಲಿ ಒಂದು ಏನಂದ್ರೆ ಒಣ ಮೆಣಸಿನ್ಕಾಯಿನ ಹಾಕೊಳಕತ್ತೀನಿ ರೀ ನಾನು. ಹಾಕೊಂಡು ನೋಡ್ರಿ, ಗಿರಿ ಗಿರಿ ಅಂತ ತಿರುಗಿಸಾಕತ್ತೀನಿ. ಇದು ಯಾಕಪ್ಪ ಅಂತ ಹೇಳಿದ್ರೆ ಹಂಗೆ ಬಿಟ್ಬಿಟ್ರೆ ಏನಂದ್ರೆ ಮೆಣಸಿನ್ಕಾಯಿ ಹೊತ್ತು ಬಿಡ್ತಾವೆ. ಒಂದು ವೇಳೆ ನಿಮ್ಮ ಕಡೆ ಕೆಂಪು ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಒಗ್ಗರಣೆಗೆ ಹಾಕೋರಿ, ಮಸ್ತ್ ಆಕತ್ತದು. ಆಮೇಲೆ ಈಗ ನಾವು ಮಜ್ಜಿಗೆನ ಕಡ್ದು ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೊಂಡೇನ್ರಿ. ಅರ್ಶಿಣ ಪುಡಿ ಹಾಕ್ಕೊಂಡೆ ಚಲೋತ್ನಂಗೆ ಕೈಯಾಡ್ಸ್ರಿ. ಇಲ್ಲೇ ಅರ್ಶಿಣ ಪುಡಿ ಕಲರ್ನು ಮಸ್ತ್ ಬರ್ತೈತ್ರಿ, ಮತ್ತು ರುಚಿನ ಅಂದ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೇದು. ಈಗ ನೋಡ್ರಿ, ಇಲ್ಲಿ ಚೊರ್ರ ಅಂಥೇಳಿ ಒಂದು ಒಗ್ಗರಣೆ ಹಾಕೊಂಡು ಕೈಯಾಡಿಸ್ಬಿಟ್ರೆ ಮಜ್ಜಿಗೆ ಸಾರು ಮಸ್ತ್ ಆಗ್ತೈತಿ. ಈ ಮಜ್ಜಿಗೆ ಸಾರು ಒಳಗೂ ಭಾಳ ವೆರೈಟಿ ಇದಾವ್ರಿ. ಇದು ನಿಮಗೀಗ ಭಾಳ ಸರಳ ಅಂಥೇಳಿ ಸರಳ ವಿಧಾನದಾಗ ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೀನಿ. ಇನ್ನೂ ಭಾಳ ವೆರೈಟಿ ಇದಾವು. ಎಲ್ಲ ರೆಸಿಪಿನೂ ನಾನು ಅಪ್ಲೋಡ್ ಮಾಡ್ತೀನಿ.
ಮತ್ತು ನೋಡ್ರಿ ಇಲ್ಲಿ ಮಸ್ತಾಗಿ ಮಜ್ಜಿಗೆ ಸಾರು ರೆಡಿ ಆಗೈತಿ. ಬಿಸಿ ಬಿಸಿ ಅನ್ನದಾಗ ಹಾಕೊಂಡು ತಿನ್ಬೇಡ್ರಿ, ಅನ್ನ ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಮೇಲೆ ಹಾಕ್ಕೊಂಡು ತಿಂದ್ರೆ ನಾವು ಎಷ್ಟು ತಾಟ್ ಅನ್ನ ಉಣ್ತೇವೆ ಅನ್ನೋದ ಗೊತ್ತಾಗಂಗಿಲ್ಲ ರೀ. ತಾಟ್ ಅಂದ್ರೆ ಗೊತ್ತಿಲ್ಲಲ್ರಿ ನಿಮ್ಗೆ, ಎಷ್ಟು ಪ್ಲೇಟ್ ಅನ್ನ ಉಣ್ತೇವೆ ಅನ್ನೋದ ಗೊತ್ತಾಗಂಗಿಲ್ಲ ನೋಡ್ರಿ. ನೀವು ಮಾಡ್ಕೊರಲ್ಲ ಮತ್ತು ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ನಾಗ ಬರೋ ತಿಳಿಸೋದನ್ನ ಒಟ್ಟ ಮರಿಬೇಡ್ರಿ. ಮತ್ತು ನನ್ನ ಚಾನಲಿಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ರೀ ನಿಮಗೆ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.